ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಪೂಜಾ ಕುಸುಮ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಆದರೆ ದೇವಸ್ಥಾನದಲ್ಲಿ ಒಂದು ಮಹಾ ಸತ್ಯನೇ ಸ್ಫೋಟಗೊಳ್ತದೆ. ಈ ಕಡೆ ಪೂಜಾ ಮದುವೆನ ಕಿಶನ್ ಜೊತೆ ಮಾಡಬೇಕು ಅಂತ ಭಾಗ್ಯ ನಿರ್ಧಾರ ಮಾಡಿದ್ರೆ ಅಲ್ಲಿ ಕಿಶನ್ನ ಕನಿಕಾ ಅಣ್ಣ ಅನ್ನೋ ವಿಶ್ವ ಬಟಾ ಬಯಲಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾನ ಕಿಶನ್ ಇಷ್ಟಪಡ್ತಾರೆ, ಆದ್ರೆ ಇಲ್ಲಿ ಕಿಶನ್ನ ಪೂಜಾ ರಿಜೆಕ್ಟ್ ಮಾಡ್ತಾಳೆ. ತದನಂತರ ಮನೆಯವ್ರಿಗೆ ಈ ವಿಷಯ ಗೊತ್ತಾಗತ್ತೆ. ನಂತರ ಆ ಹುಡುಗ ಎಷ್ಟು ಒಳ್ಳೆಯವನು ಅನ್ನೋದು, ಪೂಜಾ ಇಲ್ಲಿ ಪೂಜಾ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾನೆ ಅನ್ನೋದನ್ನ ಯೋಚನೆ ಮಾಡಿದಂಥ ಭಾಗ್ಯಗೆ ಅನ್ಸೋದು ಅವನೇ ನಮ್ಮ ಪೂಜಾಗೆ ಒಳ್ಳೆ ಹುಡುಗ ಅಂತ. ಅದೇ ಕಾರಣಕ್ಕೆ ಅದನ್ನ ಕುಸುಮವ್ರ ಹತ್ರ ಹೇಳಿದಾಗ ಕುಸುಮವರು ಕೂಡ ಆ ಹುಡುಗನ ಪರೀಕ್ಷೆ ಮಾಡ್ತೀನಿ ಅಂತ ಹೋಗ್ತಾರೆ. ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾರೆ. ಹಾಗಾಗಿ ಆ ಹುಡುಗನ ಜೊತೆನೆ ಪೂಜಾ ಮದುವೆ ಅಂತ ನಿಶ್ಚಯ ಆಗತ್ತೆ. ಸುನಂದವ್ರಂತೂ ಫುಲ್ ಖುಷಿ ಪಡ್ತಾರೆ. ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾಗತ್ತೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಬಾರ್ದು ಅಂತ ತಾಂಡವ್ ಮತ್ತೆ ಶ್ರೇಷ್ಠ ಯೋಚನೆ ಮಾಡಿ ಸುನಂದನ ಕೆಡ್ಡಾಗಿ ಬೀಳಿಸಿ ಅದ್ರ ಮುಖಾಂತರ ಇಲ್ಲಿ ಕಿಶನ್ ಪೂಜಾ ಮದ್ವೆನ ತಡಿಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಸುನಂದಾಗೆ ಕಾಲ್ ಮಾಡಿದ್ದೆ, ಈ ಕಡೆ ಕಿಶನ್ ಇದಾನಲ್ವಾ, ಭಾಗ್ಯ ಮದ್ವೆ ಮಾಡಿಸ್ಬೇಕು ಪೂಜಾ ಜೊತೆ ಅಂತ ಅನ್ಕೊಂಡಿದ್ದಾಳಲ್ಲ ಅನ್ಕೊಂಡಿದ್ದಾಳಲ್ವಾ, ಅವನು ಒಳ್ಳೆಯವನಲ್ಲ, ಅವನು ಸರಿ ಇಲ್ಲ, ಹುಡುಗಿರ್ ಶೋಕ್ ಇದೆ ಅವನಿಗೆ, ಬನ್ನಿ ನೋಡಿ ನಾನು ಲೊಕೇಶನ್ ಕಳಿಸ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಸುನಂದವ್ರು ಕೂಡ ಅಲ್ಲಿಗೆ ಹೋಗ್ತಾರೆ. ಹೋಗ್ತಿದ್ದಾಗೆ ಅಲ್ಲಿ ಕಿಶನ್ ಒಂದು ಹುಡುಗಿ ಜೊತೆ ಬೈಕಲ್ಲಿ ಹೋಗ್ತಿರ್ತಾರೆ. ಅದನ್ನ ನೋಡಿದ್ದೆ ಸುನಂದ ತಪ್ಪು ತಿಳ್ಕೊತಾರೆ. ಆ ಹುಡುಗ ಹುಡುಗಿಗೆ ಡ್ರಾಪ್ ಕೊಡ್ತಿರ್ತಾರೆ. ಬಟ್ ಇದು ಎಲ್ಲವನ್ನ ಕೂಡ ಮಾಡಿದ್ದು ಶ್ರೇಷ್ಠ ಮತ್ತೆ ತಾಂಡವ್. ಶ್ರೇಷ್ಠ ಮತ್ತೆ ತಾಂಡವ ಆ ಹುಡುಗನ ಹತ್ರಕ್ಕೆ ಹುಡುಗಿನ ಕಳಿಸಿ ಡ್ರಾಪ್ ಕೊಡೋ ರೀತಿಯಲ್ಲಿ ಸುನಂದ ಮುಂದೆ ಹೋಗೋ ರೀತಿ ಮಾಡಿರ್ತಾರೆ. ಇಲ್ಲಿ ಸುನಂದ ಅವ್ರನ್ನ ನೋಡಿದ್ರೆ ಎಂಥ ಹುಡುಗನ್ಗೆ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳೆ ಭಾಗ್ಯ, ಕೈ ತೊಳ್ಕೊಂಬಿಡ್ಬೇಕು ಅಂತ ಯಾರ್ಯಾರಿಗೋ ಮದ್ವೆ ಮಾಡೋಕೆ ಹೋಗ್ತಿದ್ದಾಳೆ. ಒಂದೊಂದು ಜಿಮ್ ಇಟ್ಕೊಂಡಿದ್ದಾನೆ, ಕ್ಲೈಂಟ್ ಬರ್ಲಿಲ್ಲ ಅಂದ್ರೆ ಗತಿ ಕೂಡ ಇಲ್ಲ. ದಿನ ಬೈಕಲ್ಲಿ ಇಟ್ಕೊಂಡಿದ್ದೆ ಒಂದೊಂದು ಹುಡುಗಿ ಜೊತೆ ತಿರುಗ್ತಾ ಇರ್ತಾನೆ, ಎಂಥವ್ರಿಗೆ ಮದ್ವೆ ಮಾಡ್ತೀರಾ ನೀವು ಅಂತ ಹೇಳಿ ತಾಂಡವ್ ಹೇಳಿದಾಗ ಆ ಕಡೆ ಸುನಂದ ಅಂತೂ ಯಾವುದೇ ಕಾರಣಕ್ಕೂ ನಾನು ಈ ಮದ್ವೆ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ತದನಂತರ ಭಾಗ್ಯ ಮತ್ತೆ ಕುಸುಮ ಕೂಡ ಒಂದು ಬೈಕಲ್ಲಿ ಹೋಗ್ತಿರೋದನ್ನ ನೋಡ್ತಾರೆ. ಬಟ್ ನಂತರ ಏನಾಯ್ತು ಅನ್ನೋದನ್ನ ಕೂಡ ಅವರು ಗಮನಿಸ್ತಾರೆ. ಹುಡುಗಿ ಡ್ರಾಪ್ ಕೇಳಿದವಳು ಲವ್ ಪ್ರಪೋಸ್ ಮಾಡುದು, ಅದನ್ನ ಕಿಶನ್ ರಿಜೆಕ್ಟ್ ಮಾಡೋದು ಎಲ್ಲವನ್ನ ಕೂಡ ಗಮನಿಸ್ತಾರೆ. ನಂತರ ಜಿಮ್ಗೆ ಹೋಗಿ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಪೂಜಾ ಅಕ್ಕ ಅತ್ತೆ ಅಂತ ಹೇಳಿ ಪರಿಚಯ ಮಾಡ್ಕೋತಾರೆ. ನಾವು ಟೆಸ್ಟ್ ಮಾಡ್ಲಿಕ್ಕೆ ಅಂತಾನೆ ನಾನು ನಿನ್ನೆ ಬಂದಿದ್ದು ಅಂತ ಕುಸುಮ ಹೇಳಿದಾಗ ಕಿಶನ್ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಪ್ರತಿಯೊಬ್ರು ಕೂಡ ಇದೇ ರೀತಿ ಯೋಚನೆ ಮಾಡ್ತಾರೆ. ಆದ್ರೆ ಪ್ರೀತಿ ಅನ್ನೋದು ಬಲವಂತವಾಗಿ ಬರಬಾರ್ದು. ಪ್ರೀತಿ ಇಂದ ಮದುವೆ ಆಗ್ಬೇಕೇ ಹೊರತು ಮದುವೆ ಆಗಿ ಅಡ್ಜಸ್ಟ್ಮೆಂಟ್ಗೆ ಬದುಕೋದು ನಂಗೆ ಇಷ್ಟ ಆಗೋದಿಲ್ಲ. ಪೂಜಾ ಕೂಡ ಇದು ಒಪ್ಕೋಬೇಕು ಅಂದಾಗ ಪೂಜಾ ಕೇಳಿ ಮುಂದುವರಿಯೋಣ ಅಂತ ಹೇಳ್ತಾರೆ. ಮನೆಗೆ ಬರ್ತಿದ್ದಾಗೆ ಆ ಕಡೆ ಸುನಂದ್ ಅವರಂತೂ ಪೂಜಾಗೆ ಯಾವುದೇ ಕಾರಣಕ್ಕೂ ಕಿಶನ್ ಜೊತೆ ನಿನ್ನ ಮದುವೆ ಮಾಡೋದಿಲ್ಲ, ಅವ್ನು ಸರಿ ಇಲ್ಲ ಅಂತ ಹೇಳಿದ್ರೆ ಪೂಜಾ ಕನ್ವಿನ್ಸ್ ಮಾಡಿದ್ರು ಸುನಂದ ಕನ್ವಿನ್ಸ್ ಆಗೋದಿಲ್ಲ. ಕಿಶನ್ ಕೂಡ ಕಾಲ್ ಮಾಡ್ತಾರೆ. ಅಷ್ಟ್ರಲ್ಲಿ ಸುನಂದ ಕಾಲ್ ರಿಸೀವ್ ಮಾಡಿದ್ದೆ, ನೀನು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅಲ್ಲಿ ಭಾಗ್ಯ ಮತ್ತೆ ಕುಸುಮ ಬರ್ತಿದ್ದಾಗೆ ಮದುವೆ ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ಯಾಕಂದ್ರೆ ಆ ಹುಡುಗ ಸರಿ ಇಲ್ಲ, ನನ್ನ ಕಣ್ಣಾರೆ ನಾನೇ ನೋಡಿದೆ ಯಾವುದೋ ಹುಡುಗಿ ಜೊತೆ ಹೋಗ್ತಿದ್ದ ಅವನು ಅಂದಾಗ ಅದನ್ನ ಅರ್ಥ ಮಾಡಿಸೋಕೆ ಪ್ರಯತ್ನ ಪಡ್ತಾರೆ ಭಾಗ್ಯ ಮತ್ತೆ ಕುಸುಮ. ನಾವು ಕೂಡ ನೋಡಿದ್ವಿ, ಅದು ಹಾಗಲ್ಲ ಸುನಂದ ಅವರೇ, ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ಮಾತಾಡೋಕ್ಕೂ ಅವಕಾಶ ಕೊಡಲ್ಲ ಸುನಂದ. ಅಷ್ಟರಲ್ಲಿ ಕಿಶನ್ ಮನೆಗೆ ಬಂದಿದ್ದೆ, ತಾನು ಸರಿ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮತ್ತೆ ಪೂಜಾನ ದೂರ ಮಾಡಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನ್ನಿಂದ ಯಾವುದೇ ರೀತಿ ತಪ್ಪು ಆಗಿಲ್ಲ, ನೀವು ಅನ್ಕೊಂಡಾಗ ನಾನಲ್ಲ ಅಂತ ಸುನಂದ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರು. ಸುನಂದ ಕನ್ವಿನ್ಸ್ ಆಗದೆ ಇದ್ದಾಗ ನಿಮಗೆ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತೀನಿ ಅಂತ ಕಿಶನ್ ಮನೆಯಿಂದ ಹೊರಡ್ತಾರೆ. ಹುಡುಗಿಗೆ ಕಾಲ್ ಮಾಡಿದ್ರೆ ಹುಡುಗಿ ನಿನಗೂ ನನಗೂ ಸಂಬಂಧನೇ ಇಲ್ಲ, ನನ್ನ ಕೆಲಸ ಕೊಟ್ಟಿದ್ರು ಕೆಲಸ ಮುಗೀತು ಅಂದ್ಬಿಡ್ತಾಳೆ. ಹಾಗಾಗಿ ಡೌಟ್ ಬರುತ್ತೆ. ಆ ಕಡೆ ಭಾಗ್ಯ ಕಿಶನ್ಗೆ ಕಾಲ್ ಮಾಡಿದಾಗ ಕಿಶನ್ ಈ ವಿಷಯ ಹೇಳ್ತಾರೆ. ಭಾಗ್ಯ ವಿಷಯ ಗೊತ್ತಾಗ್ತಿದ್ದಾಗೆ ಅಲ್ಲಿಂದ ಆ ಹುಡುಗಿಗೆ ಕಾಲ್ ಮಾಡಿ ಆ್ಯಡ್ ಶೂಟ್ ಇದೆ, ನಮಗೆ ಒಂದು ಮಾಡೆಲ್ ಬೇಕಾಗಿದೆ, ಬರ್ತೀರಾ ಅಂದಾಗ ಖಂಡಿತ ಅಂತ ಖುಷಿಯಿಂದ ಆಕೆ ಒಪ್ಕೋತಾಳೆ. ಕುಸುಮ ಮತ್ತು ಭಾಗ್ಯ ಅವಳನ್ನ ಒಂದು ಹೋಟೆಲ್ಗೆ ಬರೋಕೆ ಹೇಳ್ತಾರೆ. ಸುನಂದವ್ನ ಕೂಡ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಆ ಹುಡುಗಿ ಬಂದಿದ್ದೆ, ಆ ಹುಡುಗಿಯಿಂದ ಸತ್ಯವನ್ನ ಬಾಯ್ ಬಿಡ್ಸೋಕೆ ಭಾಗ್ಯ ಸುನಂದ ಕುಸುಮ ಅವರು ಮುಂದಾಗ್ತಾರೆ. ಆದರೆ ಆ ಹುಡುಗಿ ಗೊತ್ತೇ ಇಲ್ಲ ಕಿಶನ್ ಯಾರು ಅಂತ ಅಂದಾಗ ಕಿಶನ್ ಎಂಟ್ರಿ ಕೊಟ್ಟಿದ್ದೆ, ನನಗಾಗ ಇಷ್ಟ ಆಯಿತು, ಅದಕ್ಕೆ ಪ್ರಪೋಸ್ ಮಾಡಿದೆ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂತಾರೆ. ಬಟ್ ಕುಸುಮ ಅವರು ತರಾಟೆಗೆ ತೊಗೊಂಡು ಬೆಂಡತ್ತಿದ್ದಾಗೆ ಶ್ರೇಷ್ಠ ನನ್ನ ಫ್ರೆಂಡ್, ಅವಳಿಗೋಸ್ಕರ ಈ ರೀತಿ ಮಾಡಿದೆ ಅಂತ ಹೇಳಿದೆ. ಸುನಂದ್ ಅವರು ರೊಚ್ಚಿಗೆ ಹೇಳ್ತಾರೆ, ಹೋ ಇದಕ್ಕೆ ನಾವು ನನ್ನನ್ನು ಕರೆದಿದ್ದು ಈ ರೀತಿ ಎಲ್ಲ ಮಾಡಿ ಮದುವೆ ನಿಲ್ಲಿಸ್ಬೇಕು ಅನ್ಕೊಂಡಿದ್ದು ಅಂತ ಹೇಳ್ತಿದ್ದಾಗೆ ಕುಸುಮ ಮತ್ತೆ ಭಾಗ್ಯಗೆ ತಾಂಡವ್ ಮಾಡಿದ ಪಿತೂರಿ ಗೊತ್ತಾಗತ್ತಾ. ಇಲ್ಲಿ ಅವನಿಗೆ ಬುದ್ಧಿ ಕಲ್ಸ್ ಬರ್ತೀನಿ ಅಂತ ಕುಸುಮ ಅವರು ಹೇಳಿದ್ರೆ ನಾನೇ ಹೋಗಿ ಬುದ್ಧಿ ಕಲ್ಸ್ ಬರ್ತೀನಿ ಅಂತ ಸುನಂದ ತಾಂಡವ್ ಮನೆಗೆ ಹೋಗಿದ್ದ. ತಾಂಡವ್ ಶ್ರೇಷ್ಠ ಕೆನ್ನೆಗೆ ರಪ್ ಅಂತ ಬಾರಿಸಿ, ನನ್ನ ಮಗಳು ವಿಷಯಕ್ಕೆ ಚಿಕ್ಕ ಮಗಳ ವಿಷಯಕ್ಕೆ ಬಂದ್ರೆ ಇನ್ನು ಮುಂದೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಇದೇ ಕೊನೆ ಎಚ್ಚರಿಕೆ ಅಂತ ಹೇಳಿ ಸರಿಯಾಗಿ ಅವಮಾನ ಮಾಡಿ ಮುಖಭಂಗ ಮಾಡಿ ಅಲ್ಲಿಂದ ಮನೆಗೆ ಹೊರಟು ಬರ್ತಾರೆ. ಆ ಕಡೆ ತಾಂಡವಂತೂ ಶ್ರೇಷ್ಠ ಮೇಲೆ ರೇಗ್ತಿದ್ದಾರೆ, ಪ್ರತಿ ಬಾರಿ ಪ್ಲಾನ್ ಕೊಡ್ತೀಯ ಎಲ್ಲ ಆಟೋ ಫ್ಲಾಪ್ ಅಂತ ಹೇಳಿ ಇಲ್ಲಿ ನಾನೇನಾದರೂ ಮಾಡ್ತೀನಿ ಅಂತ ತಾಂಡವ್ ಡಿಸೈಡ್ ಆಗ್ತಿದ್ದಾರೆ. ತದನಂತರ ಇಲ್ಲಿ ಕಿಶನ್ ಸುನಂದ್ ಅವರು ಕೂಡ ಒಪ್ಕೋತಾರೆ, ಇಷ್ಟಪಡ್ತಾರೆ. ಪೂಜಾ ಕಿಶನ್ ಮದುವೆ ಮಾತುಕತೆ ಮುಂದುವರಿಯತ್ತೆ. ಇದರ ನಡುವೆ ಕಿಶನ್ ಭಾಗ್ಯಗೆ ಒಂದು ಪೂಜೆ ಇದೆ, ಅದಕ್ಕೆ ನೀವು ಅಡುಗೆ ಮಾಡ್ತೀರಾ ಅಂತ ಕೇಳಿದಾಗ ಖಂಡಿತವಾಗ್ಲು ಅಂತ ಹೇಳ್ತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಬೆಳಿಗ್ಗೆ ಆಗ್ತಿದ್ದಾಗೆ ಪೂಜಾ ಕುಸುಮ ಹಾಗೆ ಭಾಗ್ಯ ಬಂದಿದ್ದಾರೆ. ಕಿಶನ್ ಕೂಡ ಅಲ್ಲೇ ಇದ್ದಾರೆ. ಅಡುಗೆ ಮನೆ ಕರ್ಕೊಂಡು ಹೋಗಿದ್ದೆ, ಒಂದಷ್ಟು ದುಡ್ಡನ್ನ ಕೊಡ್ತಾರೆ, ಇದನ್ನ ಇಟ್ಕೊಳ್ಳಿ, ಸಾಮಾನೆಲ್ಲ ತಂದಿದ್ರ ಖರ್ಚಿಗೆ ಬೇಕಾಗುತ್ತೆ ಅಂತ. ಜೊತೆಗೆ ಇವತ್ತು ನಮ್ಮ ಮನೆಯವ್ರು ಕೂಡ ಬರ್ತಿದ್ದಾರೆ, ಅವ್ರ ಜೊತೆ ನಿಮ್ಮನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಕಿಶನ್ ಜಿಮ್ಮಿಗೆ ಹೋಗ್ತಾರೆ. ನಂತರ ಇಲ್ಲಿ ಎಲ್ಲರೂ ಕೂಡ ಅಡುಗೆ ಮಾಡ್ತಾ ಇದ್ರೆ ಅಲ್ಲಿಗೆ ಕನಿಕಾ ಮತ್ತೆ ಕನಿಕಾ ಅಕ್ಕ ಎಂಟ್ರಿ ಕೊಟ್ಟಿದ್ದಾರೆ. ದೇವಸ್ಥಾನದ ಪುರೋಹಿತರ ಹತ್ರ ಕಾಮತ್ ಅವರ ಒಂದು ಹೆಸರಲ್ಲಿ ಪೂಜೆ ಮಾಡಿ ಅಂತಿದ್ದಾರೆ. ಅಪ್ಪನ ಹೆಸರಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಪೂಜೆ ಇಟ್ಕೊಂಡಿದ್ದಾರೆ. ಅದೇ ಪೂಜೆಗೋಸ್ಕರನೇ ಭಾಗ್ಯ ಅಲ್ಲಿ ಅಡುಗೆ ಮಾಡ್ತಿರೋದು. ಆದ್ರೆ ಇಲ್ಲಿ ಕಿಶನ್ ಬೇರೆಯವ್ರದ್ದು ಅಂತ ಹೇಳಿದ್ರು, ಆದ್ರೆ ಅದು ಅವರ ಮನೆ ಫಂಕ್ಷನ್ ಆಗಿದೆ. ಆ ಒಂದು ಸುಳಿವನ್ನ ಕಿಶನ್ ಭಾಗ್ಯ ಹತ್ರ ಬಿಟ್ಕೊಡ್ಲಿಲ್ಲ. ಇಲ್ಲಿ ಕನಿಕಾ ಬೇರೆ ಯಾರು ಅಲ್ಲ, ಕಿಶನ್ ಅಣ್ಣ ಆಗಿದ್ದಾರೆ. ಕನಿಕಾ ಕಿಶನ್ಗೂ ಎಲ್ಲಿಲ್ಲದ ಜಗಳ ಆಗ್ತಾನೆ ಇರತ್ತೆ. ಈ ಕಡೆ ಆ ಕಿಶನ್ಗೆ ಅಡುಗೆ ಕೆಲಸ ವಹಿಸಿದ್ದೀನಿ ಅಂತ ಅಕ್ಕ ಹೇಳಿದಾಗ ಯಾರಿರ್ಬೋದು ಅಂತ ಹುಡ್ಕೊಂಡಿದ್ದೆ, ಅಲ್ಲೇ ಅಡುಗೆ ಮಾಡ್ತಿರೋ ಜಾಗಕ್ಕೆ ಅಂತ ಬರ್ತಿರ್ತಾರೆ. ಅಷ್ಟರಲ್ಲಿ ಪ್ರಸಾದ ತಗೊಂಡು ಭಾಗ್ಯ ಬಂದ ಬರ್ತಿದ್ದಾಗ ಎದುರು ಬದ್ರಾಗ್ತಾರೆ. ಇವತ್ತಂದೇನೋ ಚೆನ್ನಾಗಿರಲ್ಲ ಬಿಡು, ನಿನ್ ಕಣ್ಮುಂದೆ ಬಂದೆ ಅಲ್ವಾ ಅಂತ ಹೇಳಿ ಇಲ್ಲಿ ಕನಿಕಾ ಹೇಳಿದಕ್ಕೆ ಮನಸ್ಸು ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ಯಾವ ಕೆಲಸ ಆಗೋದಿಲ್ಲ ಅಂತ ಟಕ್ಕರ್ ಕೊಟ್ಟು ಭಾಗ್ಯ ಅಲ್ಲಿಂದ ಹೋಗ್ತಾರೆ.
ನಂತರ ಭಾಗ್ಯ ಹೋಗ್ತಿದ್ದಾಗೆ ಅಲ್ಲಿ ಕನಿಕಾ ಮನೆ ಪೂಜೆಗೆ ನಾನು ಅಡುಗೆ ಮಾಡ್ತಿರೋದು ಅನ್ನೋದು ಗೊತ್ತಾಗುತ್ತೆ. ಅವ್ರ ಅಕ್ಕ ಎದುರಾಗ್ತಾರೆ. ಭಾಗ್ಯ ನೀವಿಲ್ಲಿ ಅಂದಾಗ ನಾನು ಪ್ರಸಾದ ಮಾಡ್ಕೊಡೋಕೆ ಬಂದೆ ಅಂದಾಗ ನಮ್ಮ ತಂದೆ ಹೆಸರಲ್ಲಿ ಪೂಜೆ ಇಟ್ಕೊಂಡಿರೋದು, ಅಪ್ಪ ಬಂದಿಲ್ಲ, ಅಪ್ಪಂಗೆ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಹೇಳ್ತಾರೆ. ಸರಿ ಪೂಜೆಗೆ ಬಂದ್ಬಿಡು ಅಂತ ಹೇಳಿ ಭಾಗ್ಯನ ಕೂಡ ಅವರು ಇನ್ವೈಟ್ ಮಾಡ್ತಾರೆ. ತದನಂತರ ಕನಿಕಾ ಅಡುಗೆ ಮನೆ ಕಡೆ ಹೋಗಿದೆ. ಹೋ ಇಡೀ ಪಟಾಲ ಮೇಲೆ ಬಂದ್ಬಿಟ್ಟಿದೆ, ಭಿಕ್ಷೆ ಎತ್ತೋಕೆ ಬಂದಿದ್ರೆ ಎಲ್ಲೂ ಗತಿ ಇಲ್ಲ ಅಂತ ಹಾಗೆ ಹೀಗೆ ಅಂತ ಮಾತಾಡಿದಾಗ ಪೂಜಾ ಮತ್ತೆ ಕನಿಕಾ ನಡುವೆ ಒಂದು ಬಿಗ್ ಫೈಟ್ ನಡೆಯುತ್ತೆ. ಅಷ್ಟರಲ್ಲಿ ಕಿಶನ್ ಕೂಡ ಬಂದಿದ್ದ ದೇವ್ರ ಹತ್ರ. ನಮ್ಮ ಮನೆಯವರು ಮತ್ತೆ ಪೂಜಾ ಮನೆಯವರು ಭೇಟಿ ಆಗ್ತದೆ. ದೇವ್ರೆ ಮದುವೆ ಸಕ್ಸಸ್ ಆಗಿ ಮದುವೆ ಮಾತುಕತೆ ನೆರವೇರೋ ಹಾಗೆ ಮಾಡುವ ಅಂತ ಕೇಳ್ಕೊಂಡು ಅಡುಗೆ ಮನೆ ಹತ್ರ ಬರ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಅಲ್ಲಿಗೆ ಬಂದು ಪೂಜಾ, ಭಾಗ್ಯ, ಕುಸುಮ ಹಾಗೆ ಕನಿಕಾ ನಡುವೆ ಒಂದು ದೊಡ್ಡ ಜಟಾಪಟಿ ನಡೀತಾ ಇರುತ್ತೆ. ಅಷ್ಟರಲ್ಲಿ ಅದನ್ನ ನೋಡಿದೆ ಶಾಕ್ ಆಗ್ತಾರೆ. ಏನಪ್ಪಾ ಇದು, ಇವ್ರಗಳ ನಡುವೆ ಆಲ್ರೆಡಿ ಪರಿಚಯ ಇದೆಯಾ, ಏನಾಗಿದೆ, ನನ್ನ ಮದುವೆ ಮುರಿದು ಬೀಳುತ್ತೆ ಅಂತ ಅನ್ನಿಸ್ತಿದೆಯಲ್ಲಪ್ಪ, ಈ ಪೂಜಾ ಕನಿಕಾ ಅಂತೂ ಒಳ್ಳೆ ಬದ್ಧ ವೈರಿಗಳ ಥರ ಹೆಂಗೆ ಆಳ್ತಿದ್ದಾರೆ ಅಂತ ಹೇಳಿ ಹೆದರ್ಕೊಂಡೇ ಬಿಡ್ತಾರೆ. ಕಿಶನ್ ಅಲ್ಲಿಂದ ಹೊರಟೆ ಬಿಡ್ತಾರೆ. ನಂತರ ಕನಿಕಾ ಕೂಡ ಹಾಗೆ ಗೊತ್ತಾಗತ್ತೆ ಇವ್ರಿಗೇನೆ ನಮ್ಮ ಪೂಜೆ ಅಡುಗೆನ ಕೊಟ್ಟಿರೋದು ಅಂತ, ಅವನು ಬುದ್ಧಿ ಇಲ್ಲ, ಇವ್ರಿಗೆ ಬಂದು ಕೊಟ್ಟಿದ್ದಾನೆ ಅಂತ ಅನ್ಕೊಂಡಿದ್ದೆ. ಕೋಪ ಮಾಡ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ತಾಂಡವಲ್ಲಿ ಕಿಶನ್ ಯಾರು ಅನ್ನೋದನ್ನ ಕಂಡು ಹಿಡ್ಕೊಂಡಿದ್ದಾರೆ. ಕನಿಕಾ ಅಣ್ಣ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಕನಿಕಾಗೆ ಕಾಲ್ ಮಾಡಿ ವಿಷಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಕನಿಕಾ ಕಾಲ್ ಕಟ್ ಮಾಡಿದ್ದೆ, ಕಿಶನ್ ಬಂದ ಅಂತ ಕಿಶನ್ ಜೊತೆ ಮಾತಾಡೋದಕ್ಕೆ ಮುಂದಾಗ್ತಾಳೆ. ಏನಿದು ಇವ್ರಿಗೆ ನಾನು ನಿನಗೆ ಸಿಕ್ಕಿದ್ದು ಅಡುಗೆ ಕೊಡೋಕೆ ಅಂದಾಗ ನೀನು ಮೊದಲೇ ಗೊತ್ತಿದ್ಯಾ ಅವರು ಅಂತ ಕಿಶನ್ ಕೇಳ್ತಿದ್ದಾರೆ. ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಕೊಟ್ಟೆ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ನಂತರ ಪೂಜೆಗೆ ಎಲ್ಲರೂ ಕೂಡ ಹೋಗ್ತಾರೆ. ಅಲ್ಲಿ ಆದಿ ಕಾಮತ್ ಹೆಸರಲ್ಲೂ ಕೂಡ ಪೂಜೆ ಮಾಡಿಸಿದ್ದಾರೆ. ಆದಿ ಅಬ್ರಾಡಲ್ಲಿದ್ದಾರೆ, ಬಟ್ ಅವ್ರಿಲ್ಲದೆ ಇವ್ರು ಯಾರೂ ಕೂಡ ಇಲ್ಲ. It means ಮನೆಯ ಹಿರಿಯ ಮಗ ಆದಿ ಆಗಿದ್ದಾರೆ. ಆದಿ ಕಾಮತ್ ಇಬ್ಬರ ಎಂಟ್ರಿ ಆಗ್ತದೆ. ಜೊತೆಗೆ ಇಲ್ಲಿ ಭಾಗ್ಯ ತಂಗಿ ಪೂಜಾ ಮತ್ತೆ ಆ ಕಡೆ ಕನಿಕಾಣ್ಣ ಕಿಶನ್ಗೆ ಮದುವೆ ಮಾತುಕತೆ ಆಗಬೇಕು. ಹಾಗಿದ್ರೆ ಮದುವೆ ಮಾತುಕತೆ ಆಗತ್ತಾ ಅಥವಾ ಮದುವೆ ಮುರಿದು ಬೀಳುತ್ತಾ? ಕಾಮತ್ ಸರ್ ಎಂಟ್ರಿ ಕೊಡ್ತಿದ್ದಾಗ ಇಲ್ಲಿ ಭಾಗ್ಯ ತಂಗಿ ಹಾಗೆ ಕನಿಕಾಣ್ಣ ಕೃಷ್ಣನ್ಗೂ ಕೂಡ ನಿಶ್ಚಿತಾರ್ಥ ನಡೆದೇ ಬಿಡುತ್ತಾ. ಯಾರಪ್ಪ ಆಗಿರ್ಬೋದು ಆ ಒಂದು ಆದಿ ಕಾಮತ್ ಕಿಶನ್ ಅಣ್ಣ? ಜೊತೆಗೆ ಇಲ್ಲಿ ಕಾಮತ್ ಬೇರೆ ಯಾರೂ ಅಲ್ಲ, ಮುಖ್ಯಮಂತ್ರಿ ಚಂದ್ರು ಅವರೇ ಕಾಮತ್ ಸರ್ ಪಾತ್ರವನ್ನು ವಹಿಸಿದ್ದು. ಹಾಗಿದ್ರೆ ಮುಖ್ಯಮಂತ್ರಿ ಚಂದ್ರು ಅವರ ಆಗಮನ ಕೂಡ ಆಗತ್ತಾ? ಏನಾಗ್ಬೋದು ಈ ಒಂದು ಮದುವೆಗೆ? ಭಾಗ್ಯ ಒಪ್ಕೋತಾರಾ ಇಲ್ವಾ? ಏನೆಲ್ಲ ಆಗತ್ತೆ ತಿಳ್ಕೊಬೇಕು ಅಂದ್ರೆ ಒಂದು ನಾವು ಈಚೆಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.